ಚಂದ್ರು ಈ ಫೋನ್ ಮಾಡಿ ಎಷ್ಟೊತ್ತಾಯ್ತಪ್ಪ, ಬೇಗ ಬಾ ಅಂತ ಹೇಳಿ ಹೇಳಿದೀನಿ, ಇನ್ನೂ ಬರ್ಲಿಲ್ವಲ್ಲ. ನಾನು ಅಂದ್ರೆ ಅಷ್ಟು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಯಾಕೋನ. ಹ್ಮ್ ಇತ್ತೀಚೆಗೆ ಛೇ, ಅವನ ಹೆಂಡತಿಗೆ ವಿಷಯ ಎಲ್ಲ ಗೊತ್ತಾಗಿ ಎಲ್ಲಿ ಜಗಳ ಮಾಡಿ ಬರ್ದಂಗೆ ತಡೆದಿದ್ದಾಳೋ ಏನೋ. ಛೇ ಛೇ, ಹಂಗೆಲ್ಲ ಆಗಿರಲ್ಲ. ಆ ಕವಿತನ್ಗೆ ಅಷ್ಟೊಂದು ಧೈರ್ಯ ಎಲ್ಲಿ ಬರ್ಬೇಕು ಗಂಡನ್ಗೆ ತಡೆಯೋವಷ್ಟು. ಹಾ, ಚಂದ್ರು ಬರ್ತಾ ಇರ್ಬೋದೇನೋ, ನೋಡೋಣ ಇರು, ಇನ್ನೊಂದು ಐದು ನಿಮಿಷ ವೆಯ್ಟ್ ಮಾಡೋಣ. ವೆಯ್ಟ್ ಮಾಡಿ ಆಮೇಲೆ ಫೋನ್ ಮಾಡೋಣ ಬರ್ಲಿಲ್ಲ ಅಂದ್ರೆ. ನಾಳೆ ನನ್ನ ಬರ್ತಡೇ ಐತೆ, ಅದಕ್ಕೆ ಪ್ರಿಪ್ರೇಷನ್ ಏನ್ ಮಾಡ್ಕೊಂತಾರೆ ಅಂತ ಹೇಳಿ ಕರೆಯೋಣ ಅಂತಂದ್ರೆ ಬರಂಗೆ ಇಲ್ವಲ್ಲ, ಎಷ್ಟೊತ್ತಾಯ್ತು. ನನಗೂ ಸಾಕಾಗೋಯ್ತು ಕಾದು ಕಾದು. ಹ್ಮ್ ಚಂದ್ರಗೆ ಇತ್ತೀಚೆಗೆ ಯಾಕೋ ನಾನು ಅಂದ್ರೆ ಅಷ್ಟು ಇಷ್ಟ ಆಗ್ತಿಲ್ಲ ಅಂತ ಅನ್ಸುತ್ತೆ. ಹ್ಮ್ ಹೋಗ್ಲಿ ಬಿಡು, ಏನಾದ್ರೂ ಮಾಡ್ಕೊಳ್ಳಿ. ಅವನಿಗೆ ಅವನ ಹೆಂಡತಿ ಮೇಲೆ ಪ್ರೀತಿ ಬಂದಿರ್ಬೋದು ಇವಾಗ. ಇಷ್ಟ ದಿನ ಅಂತನೂ ನಾನ್ ಬೇಕಾಗಿತ್ತು, ಈಗ ಅವಳು ಬೇಕಾಗಿರ್ಬೇಕೇನೋ.
ಅಯ್ಯೋ ದಿವ್ಯಾ ಎಷ್ಟೊತ್ತಿಂದ ಕಾಯ್ತಾ ಇದ್ದಾಳೆ ನನಗೋಸ್ಕರನ, ಬೇಜಾರು ಮಾಡ್ಕೊಂಡ್ಲೋ ಏನು. ಹ್ಞೂ ದಿವ್ಯಾ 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 ಚಿನ್ನು ಮರಿ, ಯಾಕೆ ಸಿಟ್ಟು ನನ್ನ ಮೇಲೆ? ಹಾಂ, ಸಾರಿ ಕಣೆ.
ಸಾರಿ ಯಾರಾಗ ಯಾರಿಗ್ ಬೇಕಾಗಿದೆ? ನಾನು ಹೇಳಿ ಎಷ್ಟೊತ್ತಾಯ್ತು ಫೋನ್ ಮಾಡಿ, ನೀನ್ ಯಾವಾಗ ಬರ್ತಾ ಇದೀಯಾ? ಹಾ, ನಿನ್ಗೇನ್ ಟೈಮ್ ಸೆನ್ಸೇ ಇಲ್ವಾ ಚಂದ್ರು? ನಿನ್ಗೋಸ್ಕರ ನಾನು ಅವಾಗಿಂದ ಕಾಯ್ತಾ ಇದ್ದೀನಿ, ನೀನೇನು ಈ ತರ ಮಾಡ್ತಾ ಇದೆಯಲ್ಲ, ನನ್ನ ನೆಗ್ಲೆಕ್ಟ್ ಮಾಡ್ತಾ ಇದೀಯಾ ಅನ್ಸುತ್ತೆ. ಹಾ,
ಏನು ಮಾಡೋದು ದಿವ್ಯಾ, ಅದು ನಾನು ನೀನು ಜೊತೆಗಿರೋದನ್ನ ಆ ಗಂಗಾ ನೋಡ್ಬಿಟ್ಟು ಕವಿತನ್ಗೆ ಹೇಳಿದಾಳೆ, ಕವಿತಾ ನಂದಿನಿಗೆ ಹೇಳಿದಾಳೆ. ಈಗ ಮನೆಗೆ ಎಲ್ರಿಗೂ ಗೊತ್ತಾಗಿದೆ, ಅದಕ್ಕೆ ಸ್ವಲ್ಪ ಬ ಸುಳ್ಳು ಹೇಳಿ ಬರೋದು ಲೇಟ್ ಆಯಿತು, ಸಾರಿ ಕಣೆ.
ಹೌದು, ನಮ್ಮಿಬ್ರು ವಿಷಯ ಗೊತ್ತಾದಾಗಿಂದನ ನನಗೂ ಒಂಥರ ಮುಜುಗರ ಆಗ್ತೈತೆ ಊರಲ್ಲೆಲ್ಲ ಓಡಾಡಕ್ಕೆ. ನಿನ್ ತಂಗಿ ನಂದಿನಿ ಬಂದು ಹೆಂಗ್ ಬೈದ್ಲು ಗೊತ್ತಾ? ಆ ನಂದಿನಿಯವ್ರ ಅತ್ತೆನೂ ಅವಳ ನಾದ್ನಿನೂ ಅಲ್ಲ, ಅವನ್ಯಾರು ಮನು ಹೆಂಡತಿ ಮಧು, ಅವಳು ಬಂದು ಎಷ್ಟು ಹಂಗ್ಸಾಕ್ ಬಂದಿದ್ರು ಗೊತ್ತಾ? ನಾನೇ ಬೈದು ಕಳಿಸ್ಬಿಟ್ಟೆ ಅವ್ರನ್ನ. ಹಾ ಚಂದ್ರು, ಈಗ ಏನ್ ಮಾಡ್ತೀಯ ಹೇಳು? ಹಾ, ನನ್ನಿಂದ ಅಂತನೂ ಈ ತರ ಎಲ್ಲ ಅವಮಾನ ಮಾಡಿಸ್ಕೊಂಡು ಸುಮ್ಮನೆ ಇರಕ್ಕಾಗಲ್ಲ. ಹಾ,
ದಯವಿಟ್ಟು ಬೇಜಾರು ಮಾಡ್ಕೋಬೇಡ ದಿವ್ಯಾ, ನಿನಗೋಸ್ಕರ ನಾನು ನೀನು ಇಷ್ಟಪಡೋಂಥ ಡೈರಿ ಮಿಲ್ಕ್ ತಂದಿದ್ದೀನಿ ಗೊತ್ತಾ, ಇರು ಕೊಡ್ತೀನಿ, ಜೇಬಲೈತೆ ತಗೊಳ್ಳೆ. ಸಾರಿ ಕಣೆ, ಬೇಜಾರು ಮಾಡ್ಕೋಬೇಡ. ಹಾಂ, ಈಗ ಕರೆದಿದ್ದು ಏನು ಕೇಳು, ತಗೋ.
ಡೈರಿ ಮಿಲ್ಕಾ ಎಷ್ಟು ರೂಪಾಯಿದಿದು?
ನೂರು ರೂಪಾಯಿದು ಕಣೆ ದಿವ್ಯಾ, ನಿನಗೋಸ್ಕರ ತಗೊಂಬಂದೆ. ನಿನಗೆ ಡೈರಿ ಮಿಲ್ಕ್ ಅಂದ್ರೆ ಇಷ್ಟ ಅಲ್ವಾ, ತಗೋ ತಿನ್ನು.
Thanks Chandru, dairy milk ಕೊಟ್ಟಿದ್ದಕ್ಕೆ.
ಹೌದಾ, ನನ್ನ ಮೇಲೆ ಸಿಟ್ಟು ಹೋಯ್ತಾ? ಹಾಂ, ಸಾರಿ, ಇನ್ಮೇಲೆ ಹಿಂಗೆಲ್ಲ ಲೇಟಾಗಿ ಬರಲ್ಲ.
ಪರವಾಗಿಲ್ಲ ಬಿಡು, it's okay. ಹ್ಮ್ ಮತ್ತೆ ನಾಳೆ ಬರ್ತ್ಡೇ ಅಲ್ವಾ ನಂದು, ಎಲ್ಲಿ ಪಾರ್ಟಿ ಅರೇಂಜ್ ಮಾಡ್ತೀಯಾ? ಹಾ ಸೂರ್ಯ, ನನ್ನ ಅನುಮಾನ ನಿಜ, ನನಗೆ ಗೊತ್ತಾಯ್ತು. ಫೋನ್ ಮಾಡ್ದಾಗ್ಲೇ ಅವಳೇ ಮಾಡಿರೋದಿರ್ಬೇಕು, ಅವಳೇ ಮೀಟ್ ಮಾಡಕ್ ಬರೋದು ಅಂತನ. ನೋಡು, ಅವಳನ್ನ ಮೀಟ್ ಮಾಡಕ್ ಬಂದಿದ್ದಾರೆ ಸುಳ್ಳು ಹೇಳಿ ನಿಮ್ಮ ಅಣ್ಣ. ಹ್ಮ್ ನನಗೆ ಎಷ್ಟು ಮೋಸ ಮಾಡ್ತಿದ್ದಾರೆ ಅಂತ ನೋಡು ನಿನ್ ಕಣ್ಣಾರೆ ನೀನೇನೆ. ಹ್ಮ್ ಇದನ್ನೆಲ್ಲ ನೋಡಿ ನಾನಿನ್ನೂ ಈ ಮನೆಗಿರ್ಬೇಕಾ ನಿಮ್ಮ ಮನೆಗೆ ಹೇಳು?
ಅದ್ಗೆ ನೀವು ಹಿಂಗೆ ಧೈರ್ಯ ಕಳ್ಕೊಂಡ್ರೆ ಏನು ಮಾಡೋಕ್ಕಾಗಲ್ಲ. ನೀವು ಧೈರ್ಯವಾಗಿ ಹೋಗಿ ಹೇಳ್ತೀನಿ, ಆ ದಿವ್ಯನ್ಗೆ ಸರಿಯಾಗಿ ಕಪಾಳಕ್ಕೆ ಬಿಡ್ರಿ ಒಂದು ಎರಡೇಟು. ನೀವು ಧೈರ್ಯ ಮಾಡಿದ್ರೆ ಮಾತ್ರ ನಿಮ್ಮ ಸಂಸಾರ ಉಳಿಸ್ಕೊಳಕ್ಕಾಗುತ್ತೆ. ನನ್ನಿಂದ ಆಗಲಿ ನಂದಿನಿಯಿಂದ ಆಗಲಿ ಏನೂ ಆಗಲ್ಲ. ಹಾಂ, ನೀವು ಧೈರ್ಯವಾಗಿ ಎದುರಿಸಿದ್ರೆ ನಿಮ್ಮ ಸಂಸಾರ ನೀವು ಉಳಿಸ್ಕೋಬೋದು ಅಷ್ಟೇನೆ. ನಿಮ್ಮ ಜೊತೆಗೆ ನಾನಿರ್ತೀನಿ, ನಂದಿನಿ ಇರ್ತಾಳೆ, ನೀವೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬಿಡಿ. ಆ ನಂದಿನಿಗೆ ಸರಿಯಾಗಿ ನಾಲ್ಕು ಬಿಗಿರಿ, ಇನ್ನೆಂದೂ ಅಣ್ಣನ ಜೊತೆಗೆ ಮಾತಾಡಬಾರ್ದು, ನೋಡಬಾರ್ದು, ಆ ಥರ ಹೋಗಿರಿ ಹೇಳ್ತೀನಿ. ನಾನು ಇಲ್ಲೇ ಇರ್ತೀನಿ, ನೀವು ಹೋಗ್ರಿ ಅಲ್ಲಿಗೆ ಹೋಗ್ರಿ.
ಅಯ್ಯೋ, ಹೊಡಿಯೋದ ಅವಳ, ನಿಮ್ಮ ಅಣ್ಣ ಇದಾರಲ್ಲೋ.
ಇದ್ರೆ ಇರ್ಲಿ, ಏನ್ ಮಾಡ್ತಾರೆ? ನೀವು ಧೈರ್ಯವಾಗಿ ಮಾತಾಡ್ರಿ. ಅವನಿದ್ರೆ ಏನಂತೆ, ಅವನಿಗೂ ಅಷ್ಟೇನೆ ಸರಿಯಾಗಿ ಉಗಿರಿ. ಏನಾದರೂ ನಿನ್ ನಿಮ್ಮನ್ನ ಒದ್ಯಕ್ಕೆ ಬಂದ್ರೆ ಇಲ್ಲ ನಿಮ್ಮನ್ನೇನಾನ ಬೈದ್ರೆ ಸರಿಯಾಗಿ ಉಗಿರಿ ಹೇಳ್ತೀನಿ. ನಿಮ್ಮ ಕಡೆ ನ್ಯಾಯ ಐತೆ, ನ್ಯಾಯ ಇದ್ಮೇಲೆ ನೀವ್ಯಾಕೆ ಎದುರ್ಕೋಬೇಕು? ಹಾಂ, ಎದುರ್ಕೋಬೇಕಾಗಿರೋ ಅಣ್ಣನೂ ಆಗ ದಿವ್ಯಾನು. ಹಾಂ, ನೀವು ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹೋಗ್ರಿ, ನಾನು ಹೇಳ್ತೀನಿ, ನಾನು ಇಲ್ಲೇ ಇರ್ತೀನಿ. ನೀವೇ ಅವ್ರಿಗೆ ಪಾಠ ಕಲಿಸ್ಬೇಕು. ನಿಮ್ಮ ಸಂಸಾರ ನೀವೇ ಉಳಿಸ್ಕೊಂಬಕ್ಕೆ ಸಾಧ್ಯ. ನಾನು ನಿಮ್ಮ ಜೊತೆಗಿರ್ತೀನಿ, ಇಲ್ಲೇ ಇರ್ತೀನಿ, ನಾನು ಬರಲ್ಲ ಅಲ್ಲಿಗೆ ಹತ್ರಕ್ಕೆ. ಹೋಗ್ರಿ, ನೀವು ಹೇಳ್ತೀನಿ. ಹಾಂ, ಧೈರ್ಯವಾಗಿ ನಾನು ಹೇಳ್ದಂಗೆ ಕಪ್ಪಾಳಕ್ಕೆ ಬಾರಿಸ್ರಿ ಅವಳಿಗೆ ಏನಾದ್ರೂ ಹೆಚ್ಚಾಗಿ ಮಾತಾಡಿದ್ರೆ.
ಸರಿ ಆಯ್ತು ಕಣು ಸೂರ್ಯ, ನನಗ್ ಭಯ ಆಗ್ತೈತೆ, ನೀನ್ ಇಲ್ಲೇ ಇರು, ಎಲ್ಲೂ ಹೋಗ್ಬೇಡ. ಹಾ
ಆಯ್ತದ್ಕೆ, ನಾನು ಇಲ್ಲೇ ಮನೇಲಿ ನಿಂತ್ಕೊಂಡು ನೋಡ್ತಾ ಇರ್ತೀನಿ. ಹಂಗೇನಾದ್ರೂ ಹೆಚ್ಚು ಕಮ್ಮಿ ಆದರೆ ನಾನು ಬರ್ತೀನಿ, ನೀವೇನು ಧೈರ್ಯ ಕಳ್ಕೊಂಬಕ್ಕೆ ಹೋಗ್ಬೇಡ್ರಿ. ಅಣ್ಣನಿಗೂ ಅಷ್ಟೇ ಸರಿಯಾಗಿ ಉಗಿರಿ ಹೇಳ್ತೀನಿ. ಹಾಂ
ಸರಿ ಕಣು ಸೂರ್ಯ, ಹಂಗೆ ಮಾಡ್ತೀನಿ. ನನಗೂ ಇವಾಗ ಹಂಗೆ ಅನ್ನಿಸ್ತೈತೆ, ನಾನು ಧೈರ್ಯ ಮಾಡ್ಲಿಲ್ಲ ಅಂದ್ರೆ ನನ್ನ ಗಂಡನ್ ನಾನು ಕಳ್ಕೊಬೇಕಾಗುತ್ತೆ ಅಂತನ. ಹಾ ಸರಿ ಆಯ್ತು, ನೀನು ಇಲ್ಲೇ ನಿಂತ್ಕೋ, ನಾನು ಹೋಗಿ ಅವಳಿಗೆ ಸರಿಯಾಗಿ ಜಾಡಿಸ್ತೀನಿ.
ಸರಿ ಅದಕ್ಕೆ ಆಯಿತು, ಹೋಗ್ರಿ.
ಹೇಳಿ ಚಂದ್ರು, ನನ್ನ ಬರ್ತ್ಡೇ ಪಾರ್ಟಿ ಎಲ್ಲಿ ಮಾಡ್ತೀರಾ, ಏನ್ ಗಿಫ್ಟ್ ಕೊಡಿಸ್ತೀರಾ?
ಏನು ಬೇಕು ದಿವ್ಯಾ ನಿನಗೆ? ಏನು ಕೇಳಿದ್ರು ನಾನು ಕೊಡಿಸ್ತೀನಿ. ಹಾಂ, ನಿನಗಿಂತ ನನಗೆ ದುಡ್ಡು ಹೆಚ್ಚಾ? ಅದೆಷ್ಟು ದುಡ್ಡು ಖರ್ಚಾದರೂ ಪರವಾಗಿಲ್ಲ. ಹಾಂ, ಒಂದು ಫೈವ್ ಸ್ಟಾರ್ ಹೋಟ್ಲಿಗೆ ಹೋಗಿ ಹಾಂ ಡಿನ್ನರ್ ಮಾಡಿಕೊಂಡು ಕೇಕ್ ಕಟ್ ಮಾಡಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡೋಣ. ಹ್ಞೂ ಆಯ್ತಾ?
ಸರಿ ಆಯ್ತು. ಹ್ಮ್ ಹೌದೌದು, ಬಿಟ್ಟಿ ದುಡ್ಡಲ್ವಾ, ಏನ್ ಬೇಕಾದ್ರೂ ಕೇಳು, ಕೊಡಿಸ್ತಾರೆ ಕೊಡಿಸ್ತಾರೆ ನನ್ನ ಗಂಡ. ಹಾ, ನಾಚಿಕೆ ಆಗಲ್ವೇನೆ ನಿನ್ಗೆ?
ಕವಿತಾ, ನೀನಾ? ನೀ ನೀನು ಯಾಕೆ ಬಂದೆ ಇಲ್ಲಿಗೆ?
ಯಾರೋ ನಿಮ್ ಫ್ರೆಂಡು ಹುಷಾರಿಲ್ಲ, ಆಸ್ಪತ್ರೆಗೆ ಹೋಗ್ಯವ್ರೆ, ನೋಡ್ಬೇಕು ಅರ್ಜೆಂಟು ಅಂತ ಬಂದ್ರಲ್ಲ, ಅದಕ್ಕೆ ಅದ್ ಯಾವ ಫ್ರೆಂಡು ಅಂತ ನಾನು ನೋಡಕ್ಕಂತ ನಾ ಬಂದೆ. ಹಾ, ಈ ಮಿಟ್ಗ್ಲಾಡಿ ನೋಡಕ್ ಬಂದ್ರ ಇಲ್ಲಿಗೆ? ಡೈರಿ ಮಿಲ್ಕ್ ಡೈರಿ ಮಿಲ್ಕ್ ಬೇರೆ ಕೇಳು ನಿಮ್ಗೆ. ಅಲ್ಲ, ಮದ್ವೆ ಆದಾಗಿಂದ ನನಗೆ ಒಂದ್ಸಲನಾದ್ರೂ ಹೇಳಿದ್ದ ಏನಾನ ತಂದ್ಕೊಟ್ಟಿರೇನ್ರಿ? ಮನೆಗೆ ತರಕಾರಿ ತಗೊಂಬರ್ರಿ ಅಂತಂದ್ರೂ ತತ್ತಿರ್ಲಿಲ್ಲ. ಇವು ಮಿಟ್ಗ್ಲಾಡಿಗೆ ಡೈರಿ ಮಿಲ್ಕ್ ತಂದಿದ್ದೀರಾ? ಹಾ, ಏಯ್, ನಾಚಿಕೆ ಆಗಲ್ವೇನೆ ನಿನ್ಗೆ? ಕಂಡರ್ ಗಂಡನ್ ಜೊತೆಗೆ ಸುತ್ತಾಡ್ತೀಯಲ್ಲ, ನಿನ್ಗೇನ್ ಮಾನ ಮರ್ಯಾದೆ ಇಲ್ವಾ? ಎಷ್ಟು ಹೋದ್ರುನು ಹಾ ಹಿಂದೆ ಹಿಂದೆನೆ ಸುತ್ತಾ ಇದೆಯಲ್ಲ. ಏ ಕವಿತಾ, ಬಾಯಿ ಮುಚ್ಚು ಸಾಕು, ಏನ್ ಹಿಂಗ್ ಮಾತಾಡ್ತಾ ಇದ್ಯಾ? ನಾನು ಚಂದ್ರನು ನೀನ್ ಮದ್ವೆ ಆಗೋದಕ್ಕೂ ಮುಂಚೆಲೇನೆ ಲವ್ ಮಾಡ್ತಾ ಇದ್ವಿ ಗೊತ್ತಾ? ಇವತ್ತು ನೆನ್ನೆದು ಅಲ್ಲ ನಮ್ ಸಂಬಂಧ. ನಾವ್ ಅಲನೆ ನೀನ್ ಮದ್ವೆ ಆಗಕ್ಕಿನ್ನ ಒಂದ್ ವರ್ಷ ಮುಂಚೆಯಿಂದಾನು ಲವ್ ಮಾಡ್ತಾ ಇದ್ವಿ. ಆದ್ರೆ ಏನ್ ಮಾಡೋದು, ನನ್ ಜಾಗದಲ್ಲಿ ನೀನ್ ಬಂದ್ ಕುಂತಿದ್ಯಾ ಅಷ್ಟೇನೆ. ಹಾ, ನೀನ್ ನನಗ್ ಅನ್ಯಾಯ ಮಾಡ್ತಾ ಇರೋದು, ನಾನೇ ನಿನಗ್ ಅನ್ಯಾಯ ಮಾಡ್ತಾ ಇಲ್ಲ. ಮುಚ್ಚೆ ಸಾಕು, ನೀನು ಎಷ್ಟು ವರ್ಷನಾದ್ರೂ ಲವ್ ಮಾಡು, ಆದ್ರೆ ನಾನ್ ಮದ್ವೆ ಆಗಿ ಅಗ್ನಿಸಾಕ್ಷಿಯಾಗಿ ನಾಲ್ಕು ಜನದ ಹತ್ರ ಆಶೀರ್ವಾದ ಮಾಡಿಸ್ಕೊಂಡ್ ಬಂದಿರೋಳು ಕಣೆ ನಾನು. ಲವ್ ಮಾಡಿದ ತಕ್ಷಣ ಯಾರು ಗಂಡ ಹೆಂಡತಿ ಆಗಲ್ಲ, ಮದ್ವೆ ಆದ ತಕ್ಷಣ ಗಂಡ ಹೆಂಡತಿಗೆ, ಹೆಂಡತಿ ಗಂಡನ್ಗೆ ಸೊತ್ತು. ಹಾ, ಬೇರೆಯವರು ಮೂಗ್ ತೂರ್ಸಕ್ ಹೋಗ್ಬಾರ್ದು. ನಿನ್ನಂತವಳಿಂದ ನಾ ಒಂದ್ ಸಂಸಾರನೇ ಹಾಳಾಗೋಗುತ್ತೆ. ಮುಚ್ಕೊಂಡು ನನ್ ಗಂಡನ್ ಬಿಟ್ಟು ನೀನು ಹೋದ್ರೆ ಸರಿ, ಇಲ್ಲಾಂದ್ರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಏನ್ ಚಂದ್ರು, ನಿನ್ ಹೆಂಡತಿ ಈ ತರ ಎಲ್ಲ ಬೈತಾ ಇದ್ರೆ ಸುಮ್ನೆ ಇದ್ದೀರಲ್ಲ? ಹಾ, ನೋಡಿ ನನ್ಗೆ ಎಷ್ಟು ಅವಮಾನ ಮಾಡ್ತಾ ಇದ್ದಾಳೆ. ನಿನ್ ತಂಗಿ ಆಯ್ತು, ನಿಮ್ಮ ಆ, ರಾಜಮ್ಮ ಮತ್ತೆ ಆ ಮಧು ಆಯ್ತು, ಈಗ ನಿನ್ ಹೆಂಡತಿ ಬೇರೆ ಬಂದಿದ್ದಾಳೆ ಇಲ್ಲೇ ಹುಡುಕೊಂಡು. ನಿಮ್ ಹೆಂಡತಿಗೆ ಹೇಳ್ ಬಂದಿದ್ದ ದಿವಿನ್ ಮೀಟ್ ಮಾಡಕ್ ಹೋಗ್ತೀನಿ ಅಂತನಾ?
ದಿವ್ಯಾ ಸುಮ್ಮನೆ ಇರು, ನಾನು ಮಾತಾಡ್ತೀನಿ. ಏ ಕವಿತಾ, ನಿನಗೆ ಯಾರು ಇಲ್ಲಿಗೆ ಬರಕ್ಕೆ ಹೇಳ್ದವ್ರು? ಹಾಂ, ನೀನು ಯಾಕೆ ಇವಳ ಮೇಲೆ ಜೋರ್ ಮಾಡ್ತಾ ಇದ್ಯಾ? ನಿನ್ ಕೆಲಸ ಎಷ್ಟೈತೆ, ಮನೇಲೇ ಬಿದ್ದಿರ್ಬೇಕು ನೀನು ಅಷ್ಟೇನೆ. ಇಲ್ಲಿಗೆ ಯಾಕೆ ಬಂದೆ ನನ್ನಿಂದೆ? ಹಾಂ,
ರೀ ಸುಮ್ಮನೆ ಇರ್ರಿ, ನಾನು ಇವಳ ಹತ್ರ ಮಾತಾಡ್ತಾ ಇದ್ದೀನಿ. ನೀವೇನಾದ್ರೂ ನನಗೆ ಎದುರ್ಸಕ್ ಬಂದ್ರೆ ನಾನು ಎದುರ್ಕೊಳ್ಳೋ ಅಂತ ಆಳಲ್ಲ. ಹಾ, ಇಷ್ಟ ದಿನ ಅಂತೂ ಎದುರ್ಕೊಂಡು ಎದುರ್ಕೊಂಡು ಸಂಸಾರ ಮಾಡಿ ನನಗೂ ಸಾಕಾಗೈತೆ. ಇನ್ಮೇಲಂತೂ ನಾನು ಎದುರ್ಕೊಳ್ಳಲ್ಲ. ಏ ದಿವ್ಯಾ, ನನ್ನ ಗಂಡನ್ ಬಿಟ್ರೆ ಸರಿ, ಇಲ್ಲ ಅಂದ್ರೆ ನಿನ್ಗೆ ಗ್ರಹಚಾರ ಬಿಡಿಸ್ಬಿಡ್ತೀನಿ. ಹಾ, ಏನಂತ ತಿಳ್ಕೊಂಡಿದ್ಯಾ? ಹಾ, ನೀನ್ ಏನ್ ಮಾಡಿರೋ ಸುಮ್ಮನೆ ಇರ್ತೀನಿ ಅಂತ ತಿಳ್ಕೊಂಡಿದ್ಯಾ ನನ್ನ? ನನ್ನಿಷ್ಟ ಚಂದ್ರು ಅವ್ರಿಗೆ ನಾನು ಅಂದ್ರೆ ಇಷ್ಟ, ಅದಕ್ಕೇನೆ ನನ್ನ ಜೊತೆ ಸುತ್ತಾಡ್ತಾರೆ. ನನಗೂ ಅವರು ಅಂದ್ರೆ ತುಂಬಾ ಇಷ್ಟ. ಏನಿವಾಗ ನಾವು ಸುತ್ತಾಡ್ತೀವಿ, ಏನಾದ್ರೂ ಮಾಡ್ತೀವಿ, ಅದನ್ ಕೇಳಕ್ಕೆ ನೀನ್ ಯಾವಳೆ? ಅಮ್ಮ, ಚಂದ್ರು ನೋಡಿದ್ರೆ ನಿಮ್ಮ ಹೆಂಡತಿ ನನಗೆ ಹೊಡಿತಾ ಇದ್ದಾಳೆ.
ಕವಿತಾ, ನಿನ್ಗೇನು ಹುಚ್ಚಿಗಿಚ್ಚಿಡ್ದೈತೇನೆ? ಅವಳನ್ನ ಯಾಕೆ ಹೊಡೆದಿತ್ತಾ ಇದ್ಯಾ? ಹಾ, ನಡಿಯ ಮನೆಗೆ ನೀನು.
ರೀ, ಇಷ್ಟ ದಿನ ನನಗೆ ಹುಚ್ಚಿಡಿತು, ಇವಾಗ ಬಿಟ್ಟೋಗಿದೆ. ಹಾ, ನಿಮ್ಮನ್ನ ಹೆಂಗ್ ಸರಿ ದಾರಿಗೆ ತರಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಇಷ್ಟು ದಿನ ಪ್ರೀತಿಯಿಂದ ನೀವೇ ಬರ್ತೀರಾ ಅಂತ ಕಾದೆ, ಆದ್ರೆ ನೀವು ಬರೋ ತರ ಕಾಣಿಸ್ತಾ ಇಲ್ಲ, ಇವಳಿಂದ ತಿರ್ಗಾಡ್ತಾ ಇದ್ದೀರಾ ಅಂತ ನಂಗೆ ಗೊತ್ತಾದ್ಮೇಲೆ ನನಗೂ ಧೈರ್ಯ ಬಂದಿದೆ. ನೀವ್ ಏನ್ ಎದುರಿಸಿದ್ರು ನಾನು ಎದುರ್ಕೊಳ್ಳೋ ಅಂತಾಳಲ್ಲ. ಏ ದಿವ್ಯಾ, ಈ ಇವತ್ತಿಗೆ ಒಂದೇಟ್ ಬಿಟ್ಟಿದೀನಿ, ಇನ್ನೊಂದ್ಸಲ ನನ್ನ ಗಂಡನ ಜೊತೆಗೆ ನಾನು ಕಾಣಿಸ್ಕೊಂಡ್ರೆ ನಿನ್ನ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ. ನಡಿಯ ಇಲ್ಲಿಂದನ, ಜಾಗ ಖಾಲಿ ಮಾಡ್ತಾ ಇರು. ಕೊಡೆ ಇಲ್ಲಿ ಈ ಡೈರಿ ಮಿಲ್ಕು ನನಗೆ ಸೇರ್ಬೇಕಾಗಿರೋದು. ಹ್ಮ್, ಬಂದ್ಬಿಟ್ಲು ಇಲ್ಲಿ ದೊಡ್ಡದಾಗಿ. ಥೂ, ನಾಚಿಕೆ ಆಗಲ್ವಾ ನಿಂದು ಒಂದ್ ಜೀವನನ? ವಿದ್ಯಾವಂತೆ ಆಗಿದ್ಯಾ? ಹಾ, ಒಳ್ಳೆ ಹುಡುಗನ್ ನೋಡಿ ಮದ್ವೆ ಆಗಿ ಸುಖವಾಗಿ ಸಂಸಾರ ಮಾಡೋದ್ ಕಲ್ತ್ಕ, ಇನ್ನೊಂದ್ ಸಂಸಾರ ಹಾಳು ಮಾಡೋ ಬುದ್ಧಿ ಕಲಿಬೇಡ. ಇದು ನನಗ್ ತಂದಿರೋ ಡೈರಿ ಮಿಲ್ಕ್, ನೀನ್ ಯಾಕೆ ಕಿತ್ಕೊಂತ ಇದ್ಯಾ? ಇನ್ನೊಬ್ರ ಕೈಯಾಗಿರೋದ ಈ ತರ ಕಿತ್ಕೊಂಬಕ್ಕೆ ನಾಚಿಕೆ ಆಗಲ್ವಾ ನಿನ್ಗೆ? ಹಾ, ಏಯ್ ಮುಚ್ಚೆ ಬಾಯಿ, ಒಂದ್ ಡೈರಿ ಮಿಲ್ಕ್ ಕಿತ್ಕೊಂಡಿರ್ಕೆ ನಿನ್ಗೆ ಇಷ್ಟು ಸಿಟ್ಟು ಬಂತಲ್ಲ, ನಾನು ಗಂಡನ್ನೇ ಕಿತ್ಕೊಳಕ್ ನೀನ್ ಪ್ರಯತ್ನ ಮಾಡ್ತಾ ಇದ್ಯಲ್ಲ, ನನಗೆ ಇನ್ನೆಷ್ಟು ಸಿಟ್ಟು ಬರ್ಬೇಡ. ಹಾ, ನಿಂದು ಜಾಸ್ತಿ ಆಯ್ತು. ನಿನ್ಗೇನ್ ಹಾಕಿದೆ ನನ್ನ ಹತ್ರ ಇರೋದನ್ನ ಕಿತ್ಕೊಳ್ಳೋದಕ್ಕೆ? ಬೇಕು ಅಂದ್ರೆ ನಿನ್ ಗಂಡನ್ ಕರ್ಕೊಂಡೋಗು ಬಂದ್ರೆ. ಅವರು ನನ್ನ ಇಷ್ಟ ಪಡ್ತಾ ಇದಾರೆ, ನಿನ್ನೆಲ್ಲ ಇಷ್ಟ ಪಡ್ತಾ ಇರೋದು. ನೀನು ಡೈವರ್ಸ್ ಕೊಟ್ಟು ಹೋಗ್ತಾ ಇರು, ನಾನು ಚಂದ್ರನು ಮದ್ವೆ ಆಗಿ ಆರಾಮಾಗಿರ್ತೀವಿ. ಮುಚ್ಚೆ ಬಾಯಿ ಸಾಕು. ನಿನ್ನಂತಳಾದ್ರೆ ಹೆಂಗ್ ಮಾಡ್ತಿದ್ದೋ ಏನೋ, ನಾನು ಆತರ ಮಾಡೋಳಲ್ಲ. ನಾನು ನನ್ನ ಗಂಡನ ಇಷ್ಟಪಟ್ಟು ಮದ್ವೆ ಆಗಿದ್ದೀನಿ. ಕಷ್ಟ ಆದ್ರೂ ಅನ್ಸರ್ಸ್ಕೊಂಡು ಹೋಗ್ಬೇಕು ಅಂತ ಇಷ್ಟ ದಿನ ಸಹಿಸ್ಕೊಂಡ್ ಬಂದೆ, ಇವ್ರೆಷ್ಟೇ ಇದು ಮಾಡಿದ್ರು. ಆದ್ರೆ ಇನ್ಮೇಲೆ ನಾನು ಆತರ ಇರಲ್ಲ ರೀ. ನಿಮಗೂ ಅಷ್ಟೇನೆ, ಇನ್ಮೇಲೆ ನೋಡ್ತಾ ಇರಿ ನಾನು ಏನ್ ಮಾಡ್ತೀನಿ ಅಂತ. ಇಷ್ಟ ದಿನ ಏನೋ ಕೆಲಸ ಮಾಡ್ತಾರಲ್ಲ, ನಮ್ಮ ಮನೆಗೋಸ್ಕರ ದುಡಿತಾರಲ್ಲ ಅಂತ ಹೇಳಿ ನೀವು ನನಗೆ ಏನನ್ನು ತಂದು ಕೊಡ್ದಿದ್ರು ನಾನು ಏನು ಹೊರಗಡೆ ಎಲ್ಲೂ ಹೇಳ್ಕೊಳ್ದೇನೆ ಸಂಸಾರ ಮಾಡ್ತಿದ್ದೆ. ಆದ್ರೆ ಇನ್ಮೇಲೆ ಹಂಗಲ್ಲ. ಹಾ, ಏಯ್ ಇಲ್ಲಿಂದ ಕಳ್ಸ್ಕೊಳ್ಳೆ ನೀನು ಮೊದ್ಲು.
ಕವಿತಾ, ಏನಿದು ಹಿಂಗ್ ಮಾತಾಡ್ತಾ ಇದೆಯಲ್ಲ, ನಾಚಿಕೆ ಆಗಲ್ವಾ? ಹಾ, ಇನ್ನೊಂದು ಹುಡುಗಿ ತಾಗೆ ಹಿಂಗ ಮಾತಾಡೋದು, ಕೆನ್ನಿಗೆ ಬೇರೆ ಹೊಡಿತೀಯಲ್ಲ.
ಈ ಕೆನ್ನಿಗೆ ಹೊಡೆದಿದ್ದೀನಿ ಅಷ್ಟೇನೆ. ಇನ್ನೊಂದ್ಸಲ ಏನಾದ್ರೂ ನೀವು ಇವಳ ಜೊತೆ ಸೇ ಏನಾದ್ರೂ ಓಡಾಡೋದ್ ನೋಡಿದ್ರೆ ನಾನು ಗಂಡ ಅಂತ ಯೋಚನೆ ಮಾಡಲ್ಲ ಅಷ್ಟೇನೆ. ಅಲ್ಲ ಕಣ್ರಿ, ನಾನು ಏನ್ರಿ ಕಮ್ಮಿ ಮಾಡಿದ್ದೀನಿ? ನಾನು ಏನ್ ಕಮ್ಮಿ ಆಗಿದ್ದೀನಿ ಇವಳಿಗಿಂತನ ಹೇಳಿ? ಅಂದ್ರು ಇಷ್ಟೆಲ್ಲ ಅವಮಾನ ಆದ್ರೂ ನಾನು ಇಲ್ಲಿ ಇರ್ಬೇಕಾ? ನಾನು ಹೋಗ್ತೀನಿ. ನೋಡ್ದ ನಿಮ್ಮ ಎದುರಿಗೆ ನಿನ್ನ ಹೆಂಡತಿ ನನ್ ಕೆನ್ನೆಗ್ ಬಾರಿಸ್ಬಿಟ್ಲು. ಇದನ್ನೆಲ್ಲ ನೋಡ್ಕೊಂಡು ನೀವು ಸುಮ್ಮನೆ ಇದ್ದೀರಲ್ಲ. ಅಯ್ಯೋ, ನನಗಾಗ್ಬೇಕಾದ್ದೆ. ನಿನ್ಗೋಸ್ಕರ ನಾನು ಎಷ್ಟೆಲ್ಲ ಕಷ್ಟನೆಲ್ಲ ಅನುಭವಿಸಿ ಎಷ್ಟು ಇದ್ರಾಗೆಲ್ಲ ಬಚ್ಚಿಕೊಂಡೆಲ್ಲ ನಿನ್ ಜೊತೆ ಬಂದಿದ್ದೀನಿ. ನೀನು ಹಾ ಅವಳು ಯಾಕಾದ್ರೂ ಮದ್ವೆ ಆದ್ನು ಅಂತ ಹೇಳಿ ಒಂಥರ ಸ್ಟ್ರೆಸ್ ಆಗಿದ್ದಾಗ ನಾನ್ ನಿನ್ ಜೊತೆ ಇದ್ದು ನಿನ್ನ ನೀವು ಹುಷಾರಾಗಂಗ್ ಮಾಡಿದೀನಿ. ಅಂತದ್ರಲ್ಲಿ ಇವತ್ತು ನನಗೆ ಇಷ್ಟೆಲ್ಲ ಅವಮಾನ ಮಾಡಿದ್ರೆ ನೀವು ಸುಮ್ಮನೆ ಇದ್ದೀರಲ್ಲ. ನಿನ್ನ ಹೆಂಡತಿನ ಏನು ನೀವು ಪ್ರಶ್ನೆನೇ ಕೇಳ್ತಾ ಇಲ್ಲ. ನಾನು ಹಿಂಗ್ ಹೊಡೆಸ್ಕೊಂಡು ನಾನು ಹಿಂಗ್ ಅಯ್ಯೋ ಅನ್ಬೇಕಾ? ನೀವು ಸುಮ್ಮನೆ ಇದ್ದೀರಲ್ಲ ಚಂದ್ರು. ಹಾ, ನನಗ್ ನೋವಾದ್ರೆ ನಿಮ್ಗೇನು ಅನ್ಸಲ್ವಾ?
ದಿವ್ಯಾ ಕ್ಷಮಿಸ್ಬಿಡು, ನನಗೆ ಗೊತ್ತಿರ್ಲಿಲ್ಲ ಇವಳು ಹಿಂಗೆ ಹಿಂದೆನೆ ಫಾಲೋ ಮಾಡ್ಕೊಂಡ್ ಬರ್ತಾಳೆ ಅಂತನ. ದಯವಿಟ್ಟು ನೀನು ಹೋಗು, ನಾನು ಬರ್ತೀನಿ.
ಏಯ್ ಸುಮ್ಮನೆ ಇರ್ರಿ. ಏಯ್ ನೀನ್ ಯಾವಳೆ ಅವ್ರನ್ನ ಪ್ರಶ್ನೆ ಮಾಡಕ್ಕೆ? ಹೆಂಡತಿಯಾಗಿ ನಾನಿದ್ದೀನಿ, ನನಗೆ ಮಾತ್ರ ಅದು ಅಧಿಕಾರ ಇರೋದು. ಮುಚ್ಕೊಂಡು ಹೋದ್ರೆ ಸರಿ, ಇಲ್ಲಾಂದ್ರೆ ಇನ್ನೊಂದ್ ಕೆನ್ನಿಗೂ ಬೀಳುತ್ತೆ ನೋಡು. ಹೋದೆ ಹೋಗೆ ಇಲ್ಲಿಂದನ. ಆಯ್ತು ಕಣೆ, ಹೋಗ್ತೀನಿ. ಹಾ, ಅದ್ ಹೆಂಗ್ ನೀವು ಸುಖವಾಗಿ ಸಂಸಾರ ಮಾಡ್ತಿರೋ ನಾನು ನೋಡೇ ಬಿಡ್ತೀನಿ ಇವತ್ತಿಂದನ. ಹಾ, ಇಷ್ಟ ದಿನ ನಾ ಕದ್ದು ಮುಚ್ಚಿ ಮಾಡ್ತಿದ್ವಿ, ಇನ್ಮೇಲೆ ಏನು ಇಲ್ಲ, ಎಲ್ಲ ಓಪನ್ ನೋಡ್ತಾ ಇರು. ಚಾಲೆಂಜ್ ಕಣೆ, ನಾನಾ ನೀನಾ ಅಂತಾನ. ಚಾಲೆಂಜ್ ಅಂತೆ ಚಾಲೆಂಜ್. ನೋಡಿಯೇ ನೋಡೇ ಬಿಡಣ, ನಾನಾ ನೀನಾ ಅಂತಾನ. ಓಹೋ, ಮನೆ ಹಾಳ್ ಮುಂಡೆ, ಇನ್ನೊಬ್ರು ಸಂಸಾರ ಹಾಳ್ ಮಾಡ್ತಾಳಲ್ಲ, ಸ್ವಲ್ಪನೂ ನಾಚಿಕೆ ಇಲ್ದ ಹೆಂಗ್ ಮಾತಾಡ್ತಾಳೆ ನೋಡು. ನೀವೇನ್ ಮಾಡ್ತಾ ಇದ್ದೀರಾ? ಬರೀ ಹೋಗೋಣ ಮನೆಗೆ.
ಬರ್ತೀನಿ, ನೀನ್ ನಡಿಯ ಮೊದಲು. ಹಿಂಗ್ ಬೀದಿಲಿ ಬಂದು ಹಿಂಗ್ ರಂಪಾಟ ಮಾಡ್ತಾ ಇದೆಯಲ್ಲ, ನಮ್ ನನ್ನ ಮರ್ಯಾದೆ ತೆಗಿಬೇಕು ಅಂತ ನಾನು ಫಾಲೋ ಮಾಡ್ಕೊಂಡ್ ಬಂದಿದ್ದೇನೆ. ಹಾ
ರೀ, ಇದೆಲ್ಲ ಬೇಕೇನ್ರಿ ನಿಮ್ಗೆ? ಹಾ, ನಿಮ್ಮ ಅಪ್ಪ ಅಮ್ಮನ ಮರ್ಯಾದೆ ಏನಾಗುತ್ತೆ ಈ ತರ ಎಲ್ಲ ಕೆಲಸ ಮಾಡಿದ್ರೆ? ಹಾ, ಸ್ವಲ್ಪ ಯೋಚನೆ ಮಾಡೋದ್ ಕಲ್ಕೊಳ್ರಿ. ನೆಮ್ಮದಿ ಇರೋದಿಲ್ಲ ಈ ತರ ಎಲ್ಲ. ನಾ ಎರಡ್ ದೋಣಿ ಮೇಲೆ ಕಾಲಿಟ್ಕೊಂಡು ಸಂಸಾರ ಮಾಡಕ್ ಆಗಲ್ಲ. ಯಾವ್ದಾದ್ರು ಒಂದ್ ದೋಣಿನ ಸೆಲೆಕ್ಟ್ ಮಾಡ್ಕೋಬೇಕು. ಅದು ಬೇಕು ಇದು ಬೇಕು ಅಂದ್ರೆ ಆಗೋದಿಲ್ಲ. ನೋಡಿ ಯೋಚನೆ ಮಾಡಿ, ನಿಮ್ಗೆ ನೆಮ್ಮದಿಯಾಗಿ ಸಂತೋಷವಾಗಿ ಜೀವನ ಮಾಡ್ಬೇಕು ಅಂದ್ರೆ ಸುಮ್ನೆ ನಾನು ಹೇಳ್ದಂಗೆ ಕೇಳಿ, ಇಲ್ಲ ಅಂದ್ರೆ ನೋಡಿ ನಿಮ್ ಜೀವನ ನರಕ ನರಕ ಆಗುತ್ತೆ. ನಿಮ್ ಇಷ್ಟ, ಏನಾದ್ರೂ ಮಾಡ್ಕೊಡ್ರಿ. ನೀವು ಚೆನ್ನಾಗಿರ್ಬೇಕು ಅಂತ ಅಷ್ಟೇ ನಾನು ಬಯಸೋದು. ಹಾ
ಇವಳಿಗೆ ಇಷ್ಟೊಂದು ಧೈರ್ಯ ಎಲ್ಲಿ ಬಂತು ಕವಿತನ್ಗೆ? ಹಾ, ಇಷ್ಟು ದಿನ ಒಂದು ಮಾತಾಡ್ತಿರ್ಲಿಲ್ಲ, ಇವತ್ತೇನು ನನ್ನನ್ನೇ ಎದುರಿಸ್ಬಿಟ್ಲಲ್ಲ ಮಾತಲ್ಲೇನೆ. ಹಾ, ಇಷ್ಟೊಂದು ಧೈರ್ಯ ಹೆಂಗ್ ಬಂತು ಇವಳಿಗೆ? ಅಯ್ಯೋ, ಏನು ಮಾಡೋದೀಗ? ದಿವ್ಯ ಬೇರೆ ಸಿಟ್ಟು ಮಾಡ್ಕೊಂಡು ಹೋದ್ಲು. ಅಯ್ಯೋ ದೇವ್ರೇ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.